ಪರಮ ಪೂಜ್ಯ ಜಗದ್ಗುರು ಪದ್ಮಭೂಷಣ ಯೋಗ ಯೋಗಿ ಭೈರವೈಕ್ಯ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳವರ ಐವತ್ತ ಎರಡನೇ ವಾರ್ಷಿಕ ಪಟ್ಟಾಭಿಷೇಕ ಮಹೋತ್ಸವ ಹಾಗೂ ಶ್ರೀಮಠದಲ್ಲಿ ಪರಮಪೂಜ್ಯ ಮಹಾಸನ್ನಿಧಿಯವರ ಗದ್ದುಗೆ ಉದ್ಘಾಟನಾ ಸಮಾರಂಭದ ಸವಿ ನೆನಪಿಗಾಗಿ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಗಳವರ ಕೃಪಾ ಆಶೀರ್ವಾದಗಳೊಂದಿಗೆ ಕಾರ್ಯದರ್ಶಿಗಳು B G S education centre Pandavapura doctor J N ರಾಮಕೃಷ್ಣೇಗೌಡರ ನೇತೃತ್ವದಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಂದ ತಂದೆ ತಾಯಿಗಳಿಗೆ ಪಾದಪೂಜೆ ಕಾರ್ಯಕ್ರಮ ಮತ್ತು ಚಿಣ್ಣರ ಜಾಣರ ಜಗುಲಿ ಕಾರ್ಯಕ್ರಮ ಬಹಳ ವಿಶೇಷವಾಗಿ ನೆರವೇರಿತು. ಚರ್ಚಾ ವಿಷಯ ಕುಟುಂಬದಲ್ಲಿ ತಾಳ್ಮೆ ಯಾರಿಗೆ ಹೆಚ್ಚು, ಗಂಡಸರಿಗೋ ಹೆಂಗಸರಿಗೋ ಎಂಬ ವಿಷಯದ ಬಗ್ಗೆ ಚರ್ಚಿಸಲಾಯಿತು. ಜಗುಲಿ ಕಾರ್ಯಕ್ರಮದ ಸಾರಥ್ಯವನ್ನು ಹರಟೆ ಖ್ಯಾತಿಯ ವಾಗ್ಮಿಗಳು ಮಿಮಿಕ್ರಿ ದಯಾನಂದ್ ರವರು ಬಹಳ ಸೊಗಸಾಗಿ, ಸುಂದರವಾಗಿ, ಹಾಸ್ಯಮಯವಾಗಿ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಮಕ್ಕಳ ತಂದೆ ತಾಯಂದಿರು, ಶಾಲಾ ಶಿಕ್ಷಕ ವೃಂದದವರು, ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಸೋಬಾನ ಬನ್ನೀರೆ, ಸೋಬಾನ ಹೇಳೋಣ ಬನ್ನಿ, ಸೊಬಗಿನ ಮುತ್ತೈದೆರ ರಾಗ ಪಾಡೋಣ ಬನ್ನಿ ರಮಣೀರ, ರಾಗ ಪಾಡೋಣ ಬನ್ನಿ ರಮಣಿ ಮುತ್ತೈದೆರ. ಹೋದೋ ತಮ್ಮಯ್ಯನ ಮದುವೆಗೆ ಸೋ ಎನ್ನೀರೆ, ಸೋಬಾನ ಬನ್ನೀರೆ, ಸೋ ಎನ್ನೀರೆ, ಸೋಬಾನ ಬನ್ನಿರೆ.
ಅವರು ಅಭಿನಂದನಾರ್ಹರು ಅಂತ ಕೂಡ ನಾನು ಕೂಡ ಹೇಳ್ತೇನೆ. ಈಗಿನಿಂದ ಮಕ್ಕಳಿಗೆ ನಾವು ನಮ್ಮ ಸಂಸ್ಕೃತಿಯನ್ನು ಕಲಿಸಿದ್ರೆ ಆ ಸಂಸ್ಕೃತಿಯೊಡನೆ ಅವರು ಬೆರೆತರೆ ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಅವರಿಗೆ ಸಹಕಾರಿಯಾಗ್ತದೆ. ಇಂಥ ಕಾರ್ಯಕ್ರಮಗಳು ಬರೀ ಇಂಥ ಒಂದು ಶಾಲೆಯಲ್ಲಿ ಅಲ್ಲ, ಎಲ್ಲ ಶಾಲೆಗಳಲ್ಲೂ ಆಗಿ ನಮ್ಮ ಸಂಸ್ಕೃತಿಯನ್ನು ಬೆಳೆಸಬೇಕು, ಉಳಿಸ್ಬೇಕು. ನಮ್ಮ ಸಂಸ್ಕೃತಿಯನ್ನು ಪಾಶ್ಚಿಮಾತ್ಯದರು ಒಪ್ಕೊಳ್ಳುವಾಗ ನಾವ್ಯಾಕೆ ಪಾಶ್ಚಿಮಾತ್ಯರ ಸಂಸ್ಕೃತಿಯನ್ನು ಒಪ್ಕೊಳ್ಬೇಕು? ನಮ್ಮ ಸಂಸ್ಕೃತಿಯನ್ನು ಬೆಳೆಸೋಣ. ಆ ನಿಟ್ಟಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಬಿ ಜಿ ಎಸ್ ಇವರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೀನಿ.
ಗುರುಗಳನ್ನು ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡ್ತಾ, ಬಿ ಜಿ ಎಸ್ ಶಿಕ್ಷಣ ಸಂಸ್ಥೆ ಪಾಂಡವಪುರ ಪ್ರತಿ ವರ್ಷ ಮಕ್ಕಳುಗಳಿಗೆ ಒಂದು ಸಾಂಸ್ಕೃತಿಕ ಹಿನ್ನೆಲೆಯನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಪಾದಪೂಜೆ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತೀವಿ. ಈ ವರ್ಷನೂ ಕೂಡ ಅದೇ ನಿಟ್ಟಿನಲ್ಲಿ ಬಹುಶಃ ಇವತ್ತಿನ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಿದೆ. ಎಲ್ಲ ಪೋಷಕರು ಅವ್ರ ಮಕ್ಕಳುಗಳ ಜೊತೆ ಬಂದು ಆ ಪಾದಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದರ ಜೊತೆಗೆ ಬಹಳಷ್ಟು ವಿಶೇಷವಾದ ಇನ್ನೊಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಚಿಣ್ಣರ ಜಾಣರ ಜಗಲಿ ಅನ್ನೋದು. ನೀವು ಬಹುಶಃ ಎಲ್ಲ ಟಿ ವಿ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀವಿ. ದೊಡ್ಡ ದೊಡ್ಡ ಲೆಜೆಂಡ್ರಿಗಳನ್ನು ಇಟ್ಕೊಂಡು ಕೃಷ್ಣೇಗೌಡರಾಗ್ಬೋದು, ಇಂದುಮತಿ ಸಾಲಿಮಠ ಆಗ್ಬೋದು, ಸುಧಾ ಬರುಗೂರು ಆಗ್ಬೋದು, ಕಂಡಂಗ್ ಮಾಮ ಆಗ್ಬೋದು, ಅಥವಾ ನಮ್ಮ ಪ್ರಾಣೇಶ್ ಆಗ್ಬೋದು, ಈ ಥರದ ದೊಡ್ಡ ಕಲಾವಿದರುಗಳನ್ನ ಇಟ್ಕೊಂಡು ಕಾರ್ಯಕ್ರಮ ಮಾಡಿ ಬಹಳಷ್ಟು ಯಶಸ್ವಿಯಾಗಿದೆ. ನಾನು ಇದನ್ನೆಲ್ಲ ನೋಡಿದಾಗ ಯೋಚನೆ ಬಂತು, ಬಹುಶಃ ಬರೀ ದೊಡ್ಡ ದೊಡ್ಡವರಿಗೆ ಅವಕಾಶ ಕೊಟ್ಟರೆ ವೇದಿಕೆ ಅಷ್ಟಕ್ಕೆ ಸೀಮಿತ ಆಗುತ್ತೆ, ಯಾಕೆ ನಮ್ಮ ಮಕ್ಕಳಲ್ಲಿ ಇದನ್ನು ತಯಾರು ಮಾಡಬಾರ್ದು ಅಂತ ಒಂದು ಸಣ್ಣ ಯೋಚನೆ ಬಂದು ಕಳೆದ ಒಂದು ಐದಾರು ವರ್ಷಗಳ ಹಿಂದೆ ನಾನೆಲ್ಲ ಮುಖ್ಯಸ್ಥರುಗಳ ಕರೆದು ಮಾತಾಡಿದೆ. ನನಗೆ ಅವೆಲ್ಲ ಗೊತ್ತಿಲ್ಲ, ಈ ಸರಿ ನಿಮ್ಮ ಮಕ್ಕಳುಗಳು ಈ ಚಿನ್ನದ ಜಾಣಿನಲ್ಲಿ ಒಂದು ವಿಷಯವನ್ನು ಕೊಡೋದು, ಅದ್ರ ಪರ ವಿರೋಧ ಮಾಡೋದ್ರ ಮುಖಾಂತರ, ಮಾತಾಡೋದ್ರ ಮುಖಾಂತರ ಬಹುಶಃ ಮಕ್ಕಳಲ್ಲಿ ಹುದುಗಿರುವಂಥ ಒಂದು ಸುಪ್ತ ಶಕ್ತಿ. ಬಹುಶಃ ನಾವೆಲ್ಲ ಕಾಲೇಜು ಶಿಕ್ಷಕನ ಶಿಕ್ಷಣವನ್ನು ಮಾಡುವಾಗ ಯಾವ ಕಾಲಕ್ಕೂ ನಮಗೆ ಸ್ಟೇಜನ್ನು ಯಾವ ಮಾಸ್ಟ್ರು ಯಾವ ಲೆಕ್ಚರರು ಕೊಡಲೇ ಇಲ್ಲ. ಆದರೆ ಇವತ್ತು ಪ್ರೈಮರಿ ಹೈಸ್ಕೂಲ್ ಹಂತದಲ್ಲೇ ಮಕ್ಕಳುಗಳಿಗೆ ವೇದಿಕೆಯನ್ನು ನಿರ್ಮಾಣ ಮಾಡಿ ಅಲ್ಲಿ ಸ್ವತಂತ್ರವಾಗಿ ಮಾತಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಬಹುಶಃ ಅವರ ಸುಪ್ತವಾದ ಪ್ರತಿಭೆಯನ್ನು ಹೊರಹೊಮ್ಮಿಸುವಂಥ ಕಾರ್ಯಕ್ರಮ ಬಹಳ ಚೆನ್ನಾಗಿ ಅದನ್ನು ನೋಡಬೇಕು ಅಂತಂದರೆ ಆಶ್ಚರ್ಯ ಆಗ್ತದೆ. ನಮಗೆ ಏನಾದರೂ ಕೂಡ ಒಂದೂವರೆ ಎರಡು ಗಂಟೆ ಮಾತಾಡಿ ಅಂದರೆ ಸ್ವಲ್ಪ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಬೇಕಾಗ್ತದೆ. ಆದರೆ ನಿರರ್ಗಳವಾಗಿ ಮಕ್ಕಳುಗಳಷ್ಟು ಪ್ರಾಕ್ಟೀಸ್ ಮಾಡಿರ್ತಾರೆ. ವಿಷಯಗಳು ಬಂತು ಅಂದರೆ ವಿತಿನ್ ಸೆಕೆಂಡ್ ಅದಕ್ಕೆ ಬೇಕಾದಂಥ ಮಾಹಿತಿಗಳನ್ನ ಅಲ್ಲೇ ಉತ್ತರ ಕೊಡ್ತಾರೆ. ಅಂಥ ಒಂದು ವಿಶೇಷವಾದ ಕಾರ್ಯಕ್ರಮನ ಇಟ್ಟಿದ್ವಿ. ಅದರ ನೇತೃತ್ವವನ್ನು ಪ್ರತಿ ವರ್ಷ ನಾವು ತುಂಬ ಹೆಸರುವಾಸಿ ಆದಂಥ ಸುಧಾ ಬುರ್ಕರ್ ಕರೆಸಿದ್ವಿ ನಾವು ಒಂದ್ಸರಿ. ಹಾಗೆಯೇ ಇಂದುಮತಿ ಸಾಲಿಮಠ್ ಕರೆಸಿದೆ, ಆನಂದೇ ಮಾಮುನೇ ಕರೆಸ್ಕೊಂಡಿದ್ವಿ, ನರಸಿಂಹ ಜೋಶಿನ ಕರೆಸ್ಕೊಂಡಿದ್ದೆ. ಈ ಸರಿ ನಾವು ದಯಾನಂದ್ ಅಂತ ಬಹುಶಃ ನೀವು ಕೇಳಿದ್ರಿ, ಮಿಮಿಕ್ರಿ ದಯಾನಂದ್ ಅಂತ ಹೇಳಿದ್ರೆ ಒಂದು ಆರುನೂರು ಚಿತ್ರಗಳಲ್ಲಿ ಅವರು ನಟಿಸಿರ್ಬೋದು. ಈ ಥರದ ಕಾರ್ಯಕ್ರಮಗಳಲ್ಲಿ ತುಂಬ ಹೆಸರುವಾಸಿಯಾಗಿದ್ದಾರೆ. ಅವರು ಇವತ್ತಿನ ಈ ಕಾರ್ಯಕ್ರಮದ ಸಾರಥ್ಯವನ್ನು ವಹಿಸಿದ್ದಾರೆ. ಬಹುಶಃ ಆ ಕಾರ್ಯಕ್ರಮ ನೋಡದೆ ಕಣ್ತುಂಬಿಕೊಳ್ಳದೆ ಒಂದು ದೊಡ್ಡ ಆನಂದ ಅಂತ ಹೇಳಿ, ಬಹುಶಃ ಇವೆಲ್ಲವೂ ಕೂಡ ಗುರುಗಳ ಪಟ್ಟಾಭಿಷೇಕದ ಸವಿನೆನಪಾಗಿ ನಾವು ಪ್ರತಿ ವರ್ಷ ಈ ಸೆಪ್ಟೆಂಬರಲ್ಲಿ ಮಾಡ್ತೀವಿ. ಅದಕ್ಕೆಲ್ಲರಿಗೂ ಕೂಡ ಶುಭವಾಗಲಿ ಅಂತ.
ಸಮಾಧಾನ ಎಷ್ಟು ಮುಖ್ಯ ಅನ್ನೋದಕ್ಕೆ ಒಂದು ಮಾತು ಹೇಳ್ತೀನಿ. ಈ ತರ ಶಾಲೆಗಳಲ್ಲಿ ಕಲಿಸ್ಕೊಡ್ತಾರಲ್ಲ, ಅದು ಎಷ್ಟು ಮುಖ್ಯ ಹೆಣ್ಮಕ್ಳಿಗಾಗ್ಲಿ ಗಂಡ್ಮಕ್ಳಿಗಾಗ್ಲಿ ಅಂತ. ಒಂದು ನಡೆದಿರೋ ಘಟನೆಯಿಂದ ನನ್ನ ಈ ವಿಷಯ ಶುರು ಮಾಡ್ತೀನಿ. ಏನು ಅಂದ್ರೆ, ಒಂದು ಕಡೆ ಇದು ನಡೆದಿರೋ ವಿಷಯ, ಯಾವುದೇ ಸುಳ್ಳಿನ ಕಥೆ ಅಲ್ಲ ಅಥವಾ ನಿಮ್ಗೆ ಎಂಟರ್ಟೈನ್ ಮಾಡೋಕೆ ಹೇಳೋ ಕಥೆ ಅಲ್ಲ. ಗಂಡ ಸಾಯಂಕಾಲ ಬಂದ ಬಂದು ಏನೋ ಒಂದಷ್ಟು ತರಕಾರಿನೋ ಏನೋ ಅದೇನೋ ಇವಾಗ ಹೇಳ್ತಾರಲ್ಲ ಮಶ್ರೂಮ್ ಗಿಶ್ರೂಮ್ ಅದ್ರದ್ದೇನೋ ತಗೊಂಡ್ ಬಂದ. ಬಂದ್ಬಿಟ್ಟು ರಾತ್ರಿ ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿತ್ತು. ಹೆಂಡತಿ ಎಲ್ಲ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಟಿವಿ ನೋಡ್ತಾ ಕೂತಿದ್ರು. ಗಂಡನ್ಗೆ ಅಡುಗೆ ಮಾಡಿಟ್ಟಿದ್ರು. ಬಂದ ತಕ್ಷಣ, ಏ ಈ ಮಶ್ರೂಮ್ ಸ್ವಲ್ಪ ಮಾಡ್ಬಿಡೆ, ಈಗ ಆಗಲ್ಲ, ನನ್ನ ಸ್ನಾನ ಎಲ್ಲ ಮಾಡೋದು ಕೈ ಕಾಲೆಲ್ಲ ತೊಳೆದಕ್ಕೆ ನಾವು ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಆಗಲ್ಲ, ಈಗ ನಾಳೆ ಮಾಡೋಣ ಲೇಡಿ. ನಡೆದಿರೋ ಘಟನೆ. ಅವನ್ನೆಲ್ಲ ಇವತ್ತೊಂದು ಈಗ ಸ್ವಲ್ಪ ಮಾಡ್ಬಿಡು, ನಾನು ತಿನ್ನೋಣ, ನನ್ನ ಕೈಲಿ ಆಗಲ್ಲ ಈಗ, ಅಲ್ಲಿ ಇಟ್ಬಿಡಿ ಹೋಗಿ ನೀವು ಊಟ ಮಾಡ್ಕೊಂಡು ಮಕ್ಕಳು ಹೋಗಿ. ಅವ್ ಏನ್ ಮಾಡ್ದ ಅಂದ್ರೆ ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ಹೋಗಿ ಆ ಮಶ್ರೂಮ್ ತಗೊಂಡು ಅವನೇ ತೊಳಿತಿದ್ದ. ಏನ್ ಮಾಡ್ತಾ ಇದ್ದೀರಾ? ತಿಂತಾ ಇದ್ದೀನಿ, ನಾನ್ ಮಾಡ್ಕೋತೀನಿ ಹೋಗು, ಮಾಡಬೇಡಿ ಅಂತ ಹೇಳಿದೀನಿ ನಿಮ್ಗೆ, ನನ್ನ ಮೇಲೆ ಚಾಲೆಂಜ್ ಮಾಡ್ತೀರಾ? ಏ ನೀನ್ ಹೋಗಪ್ಪ, ನೀನ್ ಮಲ್ಕೋ, ನಾನ್ ಮಾಡ್ಕೋತೀನಿ ಅಂತ ಅವ್ನು ಮಾಡ್ತಾನೆ ಇದ್ದ. ಏ ನಿಮ್ಗೆ ಹೇಳಿದೀನಿ ಮಾಡ್ಬೇಡಿ ಅಂತ, ತಿರ್ಗಾ ಮಾಡ್ತೀನಿ, ನೀನು ಹೋಗಿ ನೀನ್ ಮಲ್ಕೋ. ಸ್ವಲ್ಪ ತಮ್ಮ ದಡಾರ ಅಂತ ಒಂದು ಸೌಂಡ್ ಕೇಳ್ತು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಆ ಹೆಣ್ಮಗಳು ನೇಣಾಕೊಂಡ್ಬಿಟ್ಲು, ಸತ್ತೋಗ್ಬಿಟ್ಲು. ಕಾರಣ ಏನು ಅಂದ್ರೆ ನನ್ನ ಮಾತು ನನ್ನ ಗಂಡ ಕೇಳಲಿಲ್ಲ ಅಂತ. ಇದು ಬಹಳ ದೊಡ್ಡ ವಿಷಯ ಅನ್ಕೊಂಡಿದ್ರ ನೀವು. ಯಾಕೆ ಇದಾಗಿದೆ ಅಂದ್ರೆ ಸರಿಯಾದ ವಿದ್ಯಾಭ್ಯಾಸ, ತಾಳ್ಮೆ ಇದನ್ನೆಲ್ಲ ಹೇಳ್ಕೊಡದೆ ಇದ್ರೆ ಪಾಠಶಾಲೆಯಲ್ಲೂ ಮನೆಯಲ್ಲೂ ಈ ತರ ಅನಾಹುತಗಳಾಗ್ಬಿಡುತ್ತೆ, ನಮ್ಮ ಪ್ರಾಣಗಳೇ ಹೋಗ್ಬಿಡುತ್ತೆ. ಆ ಕೋಪಕ್ಕೆ ಏನ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಕೋಪನ ನಿಮ್ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿ, ಕೋಪನ ನಿಮ್ಮನ್ನ ಆಟಾಡ್ಸಕ್ ಬಿಡಬೇಡಿ. ಅದಕ್ಕೆ ಕೆಲವು ಟೈಮ್ ಸಡನ್ ಕೋಪ ಬಂದು ಏನೇನೋ ಮಾಡ್ಕೊಂಡ್ಬಿಡ್ತಾರೆ. ನಮ್ಗೊಂದೇ ಒಂದ್ ಮಾತು ಹೇಳ್ತೀನಿ, ದೇವ್ರು ನಮ್ಗೆ ಏನ್ ಕೊಟ್ಟವ್ರೆ ಅಂತ ಕೆಲವ್ರು ಮಾತಾಡ್ತಾರೆ. ದೇವ್ರು ನಮ್ಗೆ ಏನ್ ಕೊಟ್ಟವ್ರೆ? ಎಲ್ರಿಗೂ ಅವ್ನು ನೋಡು ಕೋಟಿ ಕೊಟ್ಟ, ಇವ್ನಿಗೆ ನೋಡು ಕಾರ್ ಕೊಟ್ಟ, ಇವ್ನಿಗೆ ಐವತ್ತು ಲಕ್ಷದ ಕಾರ್ ಕೊಟ್ಟ, ನಮ್ಗೆ ಏನ್ ಕೊಟ್ಟ? ಮಕ್ಕಳ ನನ್ ಮಾತು ಹೇಳ್ತೀನಿ, ದೊಡ್ಡವರೆಲ್ಲ ಕೂತಿದ್ದಾರೆ. ಎರಡು ಕಣ್ಗಳಿದೆಯಲ್ಲ ನಿಮ್ದು, ಒಂದ್ ನೂರು ಕೋಟಿ ಕೊಡ್ತೀನಿ ಅಂದ್ರೂ ಕೊಡಕ್ಕಾಗಲ್ಲ ಅದನ್ನ. ಎರಡು ಕೈ ಕತ್ತರಿಸ್ಕೊಟ್ಬಿಡು, ನಿಮ್ಗೆ ಒಂದ್ ಕೋಟಿ ಕೊಡ್ತೀನಿ ಅಂದ್ರೆ ಕೊಡಲ್ಲ. ಒಂದ್ ಕಾಲ್ ಕೊಡು ಪರವಾಗಿಲ್ಲ, ಎರಡು ಕೊಡು ಹತ್ತು ಸಾವಿರ ಕೊಡ್ತೀನಿ, ಒಂದ್ ಲಕ್ಷ ಕೊಡ್ತೀನಿ ಅಂದ್ರು ಯಾರು ಕೊಡಲ್ಲ. ಅಂದ್ರೆ ಕೋಟಿ ಗಟ್ಟಲೆ ಇರೋ ವಸ್ತುಗಳನ್ನೆಲ್ಲ ಈ ದೇಹದಲ್ಲಿಟ್ಟು ದೇವರು ನಮ್ಗೆ ಈ ಪ್ರಪಂಚಕ್ಕೆ ಕಳಿಸಿರೋದು ಜಗತ್ತಿನ ಎಲ್ಲ ಜೀವರಾಶಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತಾನೆ ಹೊರತು ನಿಮ್ಗೆ ಇಷ್ಟ ಬಂದಾಗ ಹೋಗಿ ಆತ್ಮಹತ್ಯೆ ಮಾಡ್ಕೊಳಕ್ಕಲ್ಲ. ಅದಕ್ಕಿಂತ ದೊಡ್ಡ ಹೇಡಿಗಳು ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ಬದುಕಿ ಸಾಧನೆ ಮಾಡಿ ತೋರಿಸ್ಬೇಕೇ ಹೊರತು ಈ ರೀತಿ ಬದುಕಿ ನೋಡಿ. ನಾನು ಹೇಳಿದೆ ನಿಮ್ಗೆ ಚಪ್ಪಾಳೆ. ಇವ್ರು ಹೇಳ್ತಾರೆ ಹೆಣ್ಣಿಗೆ ಜಾಸ್ತಿ ಇರಬೇಕು ತಾಳ್ಮೆ, ಇದ್ರೆ ಸಂಪಾದನೆ ಮಾಡೋರು ಯಾರು? ಜಾಸ್ತಿ ತಾಳ್ಮೆ ಅನ್ನೋದನ್ನ ನಾನ್ ಮಾತಾಡೋದಕ್ಕಿಂತ ನಮ್ಮ ಇವತ್ತಿನ ಮೊದಲನೇದಾಗಿ ಯಾರು ಮಾತಾಡ್ತಾರೆ ನೋಡೋಣ. ಆದ್ರೆ ಅಪ್ಪ ಹೆಗಲ್ ಮೇಲೆ ಕೂರ್ಸ್ಕೊತಾರೆ, ಯಾಕೆಂದ್ರೆ ತಾನು ನೋಡದೆ ಇರೋದನ್ನು ನನ್ನ ಮಗಳು ನೋಡ್ಲಿ ಅಂತ. ಇಷ್ಟು ಮಾತ್ರ ಅಲ್ಲ, ಇನ್ನೊಂದಿದೆ. ಇದಕ್ಕಿಂತ ಮುಂಚೆ ನಾನೇ ಕ್ರಿಯೇಟ್ ಮಾಡಿರೋದು. ಆ ಮಗುನ ಕೇಳಿದ್ವಿ, ಹೆಣ್ಮಗು ಹೆಣ್ಮಗುನ ಜಾಸ್ತಿ ಪ್ರೀತಿ ಅಪ್ಪಂದಿರಿಗೆ. ಹೆಣ್ಮಗುನ ಎತ್ಕೊಂಡು ದೇವಸ್ಥಾನದಲ್ಲಿ ಮಗುನ ಎತ್ಕೊಂಡು ದೇವ್ರನ್ನ ತೋರಿಸ್ತಾ ಇದ್ದಂತೆ ಅಪ್ಪ. ಆ ಮಗಳನ್ನ ಕೇಳಿದ್ರು, ದೇವ್ರನ್ನ ನೋಡ್ದಪ್ಪ ಮಗು, ದೇವ್ರನ್ನ ನೋಡ್ದ? ಆ ಮಗು ಹೇಳ್ತು, ಹೆಣ್ಮಗು ದೇವ್ರನ್ನ ನೋಡ್ದೆ, ಒಂದ್ ದೇವ್ರ ಮೇಲೆ ಕೂತ್ಕೊಂಡು ಇನ್ನೊಂದ್ ದೇವ್ರನ್ನ ನೋಡ್ದೆ. ಅದು ಹೆಣ್ಣು ಮಕ್ಕಳಿಗೆ ತಂದೆ ಬಗ್ಗೆ ಇರೋ ಅಪಾರವಾದ ಗೌರವ.
ಎಲ್ಲ ಕನ್ನಡಾಂಬೆಯ ಮಕ್ಕಳು ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಪಡ್ಬೇಕು. ಅಷ್ಟೇ ಅಲ್ಲ, ನಾವ್ ಯಾಕೆ ತಾಯಿ ಮಾತೆ ಅಂತ ಕರಿತೀವಿ ಅಂತಂದ್ರೆ ಹೆಣ್ಣಿಗೆ ಇರೋಷ್ಟು ಸಹನೆ, ತಾಳ್ಮೆ, ಮಮತೆ ಯಾವ ಗಂಡಸರಲ್ಲೂ ಇರಲ್ಲ ಅಂತ ನಾನು ಹೇಳ್ತೀನಿ. ಇದೇ ರೀತಿ ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ನದಿಗಳಿಗೆ ಹೆಣ್ಣಿನ ಹೆಸರನ್ನ ಇಟ್ಟಿದೀವಿ, ಗಂಗಾ, ತುಂಗಾ, ಕಾವೇರಿ, ಗೋದಾವರಿ, ನೇತ್ರಾವತಿ, ಹೇಮಾವತಿ ಅಂತ. ಯಾಕೆ? ಯಾಕಂದ್ರೆ ನದಿಗಳು ಹೇಗೆ ಜನಗಳು ಮಾಡ್ಕೊಳ್ಳ ಮಾಡುವಂತ ಎಲ್ಲಾ ಮಾಲಿನ್ಯವನ್ನು ತಡ್ಕೊಂಡು ತಾಳ್ಮೆಯಿಂದ ಹರಿದು ಸಮುದ್ರ ಸೇರುತ್ತೋ ಹಾಗೆ ಹೆಣ್ಣು ಕೂಡ ಎಲ್ಲವನ್ನು ಸಹಿಸ್ಕೊಂಡು ತಾಳ್ಮೆಯಿಂದ ಇರ್ತಾಳೆ ಅಂತ. ಹೀಗೆ ನಮ್ ಪ್ರಕೃತಿನೇ ಒಪ್ಪಾಗಿದೆ ಹೆಣ್ಣಿಗೆ ಜಾಸ್ತಿ ತಾಳ್ಮೆ ಅಂತ. ಅದಕ್ಕೆ ನಾನು ಹೇಳ್ತೀನಿ, ಹೆಣ್ಮಕ್ಳಿಗೆ ಜಾಸ್ತಿ ತಾಳ್ಮೆ ಇರೋದು.
ಹೆಣ್ಮಕ್ಳು ಕೃಷ್ಣಾ ನದಿ ಅದು ಹೆಣ್ಮಕ್ಳು.
ಕೃಷ್ಣ ನದಿ, ಬ್ರಹ್ಮಪುತ್ರ ಬೆರಳಿಕೆ ಅಷ್ಟೇ ಗಂಡಸರಿರೋದು. ಆದ್ರೆ ಹೆಣ್ ಹೆಣ್ಣು ನದಿಗಳ ಹೆಸರು ಎಷ್ಟಿದೆ? ಗಂಗಾ, ತುಂಗಾ, ಯಮುನಾ, ಕಾವೇರಿ, ಗೋದಾವರಿ, ನೇತ್ರಾವತಿ, ಹೇಮಾವತಿ, ಸಿಂಧು ನದಿ, ಸರಸ್ವತಿ ನದಿ, ಎಷ್ಟು ಹೆಣ್ಮಕ್ಳ ಹೆಸರಿದೆ?
ಅಯ್ಯೋ, ಎಷ್ಟೊಂದು ನದಿ ಇದೆ. ಹೆಣ್ಮಕ್ಳಿಗೆ ಬೈದ್ಬಿಟ್ಟು ಎಲ್ಲ ನದಿ ಒಟ್ಟಿಗೆ ಕಂಡಂಗೆ ಇರ್ಲಿ, ಚೆನ್ನಾಗಿದೆ, ಒಳ್ಳೆ ವಾದ ಅಮ್ಮ, ಒಳ್ಳೆ ವಾದ. ಜೀವಿತವಾಗಿ ಜೀವಿತವಾಗಿದ್ದಾಗ ಜೀವಿತ ಏನ್ ಮಾತಾಡ್ತಾಳೆ ಅಂತ ನೋಡ್ಬೇಕು.
ನಾನು ಎಂಟನೇ ತರಗತಿ ಬಿ ವಿಭಾಗದಲ್ಲಿ ಓದ್ತಿದ್ದೀನಿ. ಹೆಣ್ಮಕ್ಳ ತಾಳ್ಮೆ ಜಾಸ್ತಿನಾ ಅಥವಾ ಗಂಡ್ಮಕ್ಳ ತಾಳ್ಮೆ ಜಾಸ್ತಿನಾ ಅನ್ನೋ ಈ ವಾದದಲ್ಲಿ ನಾನು ಹೆಣ್ಮಕ್ಳಿಗೆ ತಾಳ್ಮೆ ಜಾಸ್ತಿ ಅಂತ ವಾದ ಮಾಡ್ತೀನಿ. ಏನಕ್ಕೆ ಅಂದ್ರೆ ಇಡೀ ಜಗತ್ನಲ್ಲೇ ನಿಷ್ಕಲ್ಮಶ ಪ್ರೀತಿ ಅಂದ್ರೆ ಅದು ತಾಯಿ ಪ್ರೀತಿ ಮಾತ್ರ. ಒಂದ್ ಮಗುವಿನ ಮೊದಲನೇ ಹೆಜ್ಜೆ, ಮೊದಲನೇ ಮಾತು, ಇದನ್ನೆಲ್ಲ ಕೇಳಿ ಖುಷಿ ಪಡೋಳೆ ತಾಯಿ. ಇಲ್ಲಿರೋ ಗಂಡಸರಿಗೆ ಒಂದ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀರಾ? ಯಾರಾದ್ರೂ ನಿಮ್ ಮನೇಲಿ ನಿಮ್ ಮಕ್ಳುಗಳಿಗೆ ಹೋಮ್ವರ್ಕ್ ಮಾಡ್ಸಿದೀರಾ ಅಥವಾ ಮಾಡ್ಸಿರೋ ಅನುಭವನಾದ್ರೂ ಇದೆಯಾ? ಮಾಡ್ಸಿರ್ಬೋದು, ಆದ್ರೆ ತಾಯಿಯಷ್ಟು ತಾಳ್ಮೆಯಿಂದ ಕುತ್ಕೊಂಡು ಮಾಡ್ಸಕ್ ಸಾಧ್ಯನೇ ಇಲ್ಲ. ಒಂದ್ ಮಗು ಕೈಲಿ ಪೆನ್ಸಿಲ್ ಹಿಡ್ಸಿ ತಿದ್ದಿ ತೀಡಿ ಬುದ್ಧಿ ಹೇಳಿ ಅಕ್ಷರಗಳನ್ನ ಕಲ್ಸೋ ಅಂತ ತಾಳ್ಮೆ ಯಾವ ಗಂಡಸ್ರಲ್ಲೂ ಬರಲ್ಲ. ಆದ್ರೆ ಹೆಣ್ಮಕ್ಳಲ್ಲಿ ಅಷ್ಟೇ ಇರೋದು. ಅಷ್ಟಿಂದ ಯಾರು ಹೇಳಲ್ಲ, ಮನೆಯೇ ಮೊದಲ ಪಾಠಶಾಲೆ, ತಾಯಿನೇ ಮೊದಲನೇ ಗುರು ಅಂತ. ಇನ್ನೂ ಒಂದು ಉದಾಹರಣೆ ತಗೊಳ್ಳೋದಾದ್ರೆ,
ಗುರು ಪಾರ್ವತಿ ಗುರು ಮಾರಮ್ಮ ಅಂತ ಹೇಳ್ತೀರಾ? ಇಲ್ಲ. ಯಾಕೆ ಹೇಳಿ? ಗುರು ಅಂದ್ರೆ ತಾಳ್ಮೆ, ತಾಳ್ಮೆಯ ಸಂಕೇತ ಗಂಡಸರು. ಗಂಡ್ಮಕ್ಳು ಕೂಡ ತನ್ನ ಮಕ್ಳಿಗೆ ಪೆನ್ಸಿಲ್ ಹಿಡ್ದು ತಿದ್ದಿ ತೀಡಿ ಅವ್ರಿಗೆ ವಿದ್ಯಾಬುದ್ಧಿನ ಕಲಿಸೋ ಅಷ್ಟು ತಾಳ್ಮೆ ಗಂಡ್ ಮಕ್ಳಲ್ಲೂ ಇದೆ. ಸಾಮಾನ್ಯವಾಗಿ ಹೇಳೋದಾದ್ರೆ ಮನೇಲಿ ಜಗಳ ಕಿರಿಕ್ನ ಶುರು ಮಾಡೋದೇ ಹೆಂಗಸರು. ಯಾವ ತರ ಅಂದ್ರೆ ಒಂದು ಸಿಲ್ಲಿ ಮ್ಯಾಟರ್ನ ಸೀರಿಯಸ್ ವಿಷಯ ಮಾಡಿ ಬಿಟ್ಬಿಡ್ತಾರೆ. ಇದಕ್ಕೆ ಉದಾಹರಣೆ ಹೇಳೋದಾದ್ರೆ, ಒಂದಿನ ಹೆಂಡತಿ ತನ್ನ ಗಂಡನ ಹತ್ರ ಆಫೀಸಿಂದ ಬರ್ಬೇಕಾದ್ರೆ, ರೀ ನನ್ಗೋಸ್ಕರ Fair and Lovely, Pond's powder, lipstick ನ ತಕೊಂಬಂದು ಮರಿಬೇಡಿ ಮರಿಬೇಡಿ ಅಂತ ಹೇಳಿರ್ತಾರೆ. ತನ್ ಗಂಡ ಆಯ್ತು ಸರಿ ತಂದ್ಕೊಡ್ತೀನಿ ಬಿಡು ಅಂದ್ಬಿಟ್ಟು ಆಫೀಸ್ಗೆ ಹೋಗ್ತಾನೆ. ಪಾಪ ಅವನ್ಗೋ ಆಫೀಸಲ್ಲಿ ಬಾಸ್ ಕಾಟ, ಹೊರ್ಗಡೆ ಫ್ರೆಂಡ್ಸ್ ಕಾಟ, ಲೈಫಲ್ಲಿ ಎಷ್ಟೊಂದು ಪರ್ಸನಲ್ ಕಮಿಟ್ಮೆಂಟ್ಸ್ ಇರುತ್ತೆ.
ಇದೆಲ್ಲಾನು ಮೇಂಟೈನ್ ಮಾಡೋಷ್ಟ್ರಲ್ಲಿ ಸ್ಟ್ರೆಸ್ ಜಾಸ್ತಿಯಾಗಿ ತಲೆನೋವು ಬಂದಿರುತ್ತೆ. ನಾನು ಹಿಂಗೆ ಆದ್ರೆ ನನ್ ಕೆಲ್ಸ ನಾಳೆನೂ ಮಾಡಕ್ಕಾಗಲ್ಲ ಅನ್ಬಿಟ್ಟು ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸ್ಕೊಂಡ್ ಬರ್ತಾನೆ. ಪಾಪ ಬಡ್ಪಾಯ್ ಗಂಡ ಮನೆ ಗಾಡಿ ಇಲ್ದು ವರ್ಷದೊಳಗ್ ಕಾಲ್ ಇಡೋದು ತಡ, ಆಗ್ಲೇ ಹೆಂಡತಿ ಶುರು. ರೀ, ನಾನ್ ಹೇಳಿದ್ನೆಲ್ಲ ಬೆಳಿಗ್ಗೆ ತಗೊಂಬಂದ್ರ ಗೊತ್ತು ನನಗ್ ತಂದಿರಲ್ಲ ಅಂತ. ಯಾಕೆ ಹೇಳಿ? ನನ್ ಮೇಲೆ ಪ್ರೀತಿನೇ ಇಲ್ಲ, ಯಾವಾಗ್ಲೂ ನನ್ ಕಂಡ್ರೆ ಉದಾಸೀನ ಮಾಡ್ತೀನಂತ ಕಪ್ಪೆ ವಟ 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 ನಂಗೆ ಜಗಳ ಶುರು ಮಾಡೇ ಬಿಡ್ತಾಳೆ. ಪಾಪ ತನ್ ಗಂಡ ಸುಸ್ತಾಗಿ ಬಂದಿರ್ತಾನೆ, ಕಾಫಿ ಕೊಡ್ಲಾರಿ, ತಿಂಡಿ ಕೊಡ್ಲಾರಿ ಅಂತ ಸುಧಾ ಕೇಳೋಣ ತಾಳ್ಮೆನಾದ್ರೂ ಹೆಸರೇ ಇಲ್ಲ ಹೆಣ್ಮಕ್ಳಿಗೆ. ಪಾಪ ಬಡಪಾಯಿ ಗಂಡ ಅವನಾಗ ಅವನೇ, ಲೇ ನನಗ್ ತಲೆ ನೋಯ್ತೈತೆ ಒಂದ್ ಲೋಟ ಟೀ ಕೊಡು ಅಂದ್ರೆ, ಏ ಸುಮ್ನಿರಿ ನಾನ್ ಕೇಳ್ದಾಗೆ ನಿಮ್ಗೆ ಇಲ್ದೇ ಇರೋ ಕಾಯಿಲೆ ಎಲ್ಲ ಬಂದು ಒಕ್ರಿಸ್ಕೊಬಿಡ್ತದೆ ಅಂತ ಅವನ್ ಬಾಯ್ನ ಅವಳೆ ಮುಚ್ಚಿಸ್ಬಿಟ್ಟಿರ್ತಾಳೆ. ಪಾಪ ಯಾವ್ದೋ ಒಂದ್ ಕಾರಣಕ್ಕೆ ನನ್ ಗಂಡ ತಂದಿರಲ್ಲ, ತಂದ್ ಕೊಡ್ತಾನ್ ಬಿಡು ಅಂತ ತಾಳ್ಮೆಯಿಂದ ಯೋಚನೆ ಮಾಡ್ತಾರೆ ಹೆಣ್ಮಕ್ಳು. ಹ್ಮ್ ಚಾನ್ಸೇ ಇಲ್ಲ. ಹಾಗೆ ಇನ್ನೊಂದು ಉದಾಹರಣೆ ಹೇಳೋದಾದ್ರೆ.